ಸೊ ನಿಮ್ಗೆ ಯಾವ ಫಿಲ್ಮ್ ಮೇಲೆ ಕ್ಯೂರಿಯಾಸಿಟಿ ಇದೆ ಸರ್? ಯಾವ film first day first show ಪಕ್ಕ ಹೋಗ್ತೀನಿ ಗುರು ಅನ್ನೋ ಥರದ್ದು ಯಾವುದು ಸರ್?
ನಾವು ಉಪ್ಪಿ ಸರ್ದು UI ನೋಡೋಣ ಅಂತ, ಏನಕಂದ್ರೆ ತುಂಬ ದಿವಸ ಆಗಿದೆ ಅವ್ರ ಸಿನಿಮಾ ಬಂದು. ಸೊ ಅದಕ್ಕೆ ವೇಟಿಂಗಲ್ಲಿದ್ದೀವಿ. First UI.
Uppi 3.
Uppi 3. ಹಾಂ.
ಪಾರ್ಟ್ 1 ಆಯಿತು, ಪಾರ್ಟ್ 2 ಆಯಿತು, ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ನಾವೆಲ್ಲ ಚೈಲ್ಡ್ಹುಡ್ ಡೇಸಿಂದ ಉಪೇಂದ್ರ ಮೂವೀಸ್ ನೋಡ್ಕೊಂಡು ಬಂದಿರೋದು. ಅವರು ಎ ಇಂದ ಇರ್ಬೋದು, ಉಪೇಂದ್ರ ಇರ್ಬೋದು, ಉಪ್ಪಿ 2 ಇರ್ಬೋದು. ಸೊ UI ಏನಕ್ಕೆ ಅಂದರೆ ಅವ್ರದ್ದೇ ಡೈರೆಕ್ಷನ್ ಇದೆ ಮೂವಿ. ಓಕೆ, ಸೊ ಅವರೇ ಡೈರೆಕ್ಷನ್ ಇರೋದ್ರಿಂದ ಅಫ್ಕೋರ್ಸ್ ಎಲ್ಲ ಕನ್ನಡ ಅಭಿಮಾನಿ, ಫಿಲಮ್ ಅಭಿಮಾನಿಗಳಿಗೆ ಎಲ್ಲರಿಗೂ ಗೊತ್ತು there will be something different ಅಂತ.
ಹೌದು.
ಉಪೇಂದ್ರ ಸರ್ ಅವ್ರ ಫಿಲಮ್ ಅಲ್ವಾ, ಏನೋ ಡಿಫ್ರೆಂಟ್ ಆಗಿರುತ್ತೆ. ನಮಗೆ regular content, regular stories, movies ನೋಡಿ ನೋಡಿ ಬೋರ್ ಆಗಿದೆ. ಸೊ ಏನಾದರೂ ಡಿಫ್ರೆಂಟ್ ಕಂಟೆಂಟ್ ಬೇಕಂದ್ರೆ ಉಪೇಂದ್ರ ಸರ್ ಮೂವಿ ನೋಡಬೇಕು. ಅದಕ್ಕೇ UIಗೋಸ್ಕರ ವೇಟಿಂಗು. ಮ್ಯಾಕ್ಸ್ನು ವೇಟಿಂಗಲ್ಲಿದ್ದೀವಿ, ಬಟ್ ಫಸ್ಟ್ UI.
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 ಅವ್ರದ್ದು ಡೈಲಾಕು ಇದ್ರೆ ಇರೋದಿದ್ದಂಗೆ ಹೇಳ್ಬಿಡ್ತಾರೆ, ಓಪನಾಗಿ ತೋರಿಸ್ತಾರೆ.
ಹಾಂ,
ಆಮೇಲೆ ಏನು ಹಿಂದೆ ಮುಂದೆ ಏನಿಲ್ಲ, ಡೈರೆಕ್ಟಾಗಿ ಏನಿದೆ ಡೈರೆಕ್ಟ್ ಹಂಗೆ ಮಾತಾಡೋದೇನೆ.
ಫಿಲ್ಟ್ರೇ ಇಲ್ಲ.
ಆಮೇಲೆ ಏನೋ ಒಂಥರ ಡಿಫ್ರೆಂಟೇ ಬಿಡಿ ಸರ್ ಉಪೇಂದ್ರ, ಉಪೇಂದ್ರನೇ. ಉಪೇಂದ್ರ ಸರ್ ಒಂಥರ ಡಿಫ್ರೆಂಟಾಗಿ ಏನೇ ಮಾಡಿದರೂ ಡಿಫ್ರೆಂಟಾಗೇ ಇರ್ತದೆ.
ಉಪೇಂದ್ರ ಅವರು ಬರವಣಿಗೆ ಚೆನ್ನಾಗಿದೆ. ಕೆಲವೊಂದು ಡೈಲಾಗ್ಸ್ ಎಲ್ಲ ಇರ್ಬೋದು, ಕೆಲವೊಂದು ಫಿಲಮ್ಸ್ ಎಲ್ಲ ಇರ್ಬೋದು, ಕೆಲವೊಂದು ಸಾಮಾಜಿಕವಾಗಿ ಅಥವಾ ಫ್ಯಾಮಿಲಿಗೆ ಇರ್ಬೋದು ಅಥವಾ ವಿದ್ಯಾರ್ಥಿಗಳಿರ್ಬೋದು, ಕೆಲವೊಂದೆಲ್ಲ ಡೈಲಾಗ್ಸ್ ಎಲ್ಲ ಇರುತ್ತಲ್ಲ, ಮಾಸ್ ಡೈಲಾಗ್ ಎಲ್ಲ ಅಟ್ರಾಕ್ಟಿವ್ ಆಗಿರುತ್ತೆ.
ಮಾಸ್ ಡೈಲಾಗ್ಗಳಾಗಲಿ, ಕಂಟೆಂಟ್ ಅಟ್ರಾಕ್ಟಿವ್ ಆಗಿ.
ಅದಕ್ಕೋಸ್ಕರ ಅವರು ಆ ಫಿಲ್ಮ್ಗೆ ಸಹ ವೆಯ್ಟ್ ಮಾಡ್ತಾಯಿದ್ದೀನಿ.
ಉಪೇಂದ್ರ ಅಂದರೆ it's there will be something different, ಏನೋ ಒಂದು ಸೋಷಿಯಲ್ ಮೆಸೇಜ್ ಇರುತ್ತೆ ಮೂವಿ ಅಂದಮೇಲೆ, ಒಂದು ಮೇಕಿಂಗಲ್ಲಿ ಏನೋ ಡಿಫ್ರೆಂಟ್ ಇರುತ್ತೆ. ಸೊ ನೀವು ಆ ಸಾಂಗ್ಸೇ ಇರ್ಬೋದು, UIದು ಯಾವುದು ಟ್ರೋಲ್ ಸಾಂಗ್ ಆಯಿತು, ಇವನ್ ಆ ಸಾಂಗಲ್ಲೇ ನಾವೆಲ್ಲ ನೋಡಿದ್ದೀವಿ ಯಾವ್ಯಾವ ಥರ ಎಲ್ಲ ಟ್ರೋಲ್ಸ್ಗಳನ್ನ ಎಲ್ಲ ಇನ್ಕ್ಲೂಡ್ ಮಾಡಿ ಹೇಗೆ ಮಾಡಿದ್ದಾರೆ ಅಂತ.
ಹೌದು,
ಸೊ ಹಾಗಾಗಿ ನಮಗೆ ಏನು ಎಕ್ಸ್ಪೆಕ್ಟೇಷನ್ ಅಂದರೆ Upendra means we always like him as a super star, is a super star of Karnataka. So ಅದೇ ಥರ ಮೂವಿನೂ ಹಾಗೆ ಇರುತ್ತೆ. ಆ್ಯಂಡ್ ಮೂವಿ ರಿಲೀಸ್ ಮೇಲೆ ಪಕ್ಕ ನಾವು first day first show usually ಹೋಗ್ತೀವಿ ಕನ್ನಡ ಮೂವೀಸ್ಗೆ. ಆಲ್ವೇಸ್ ನಾವು ಯಾವತ್ತೂ ಸಪೋರ್ಟ್ ಮಾಡ್ತೀವಿ ಕನ್ನಡ ಮೂವೀಸ್ಗೆ. ಸೊ ಇದೇ ಮೂವೀಸ್ಗೂ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ನಾವು ಹೋಗ್ತೀವಿ, ಸಪೋರ್ಟ್ ಮಾಡ್ತೀವಿ. ಕನ್ನಡ ಫಿಲಮ್ ಆಲ್ವೇಸ್ ವಿನ್ ಆಗಬೇಕು, ಗೆಲ್ಲಬೇಕು ಸರ್.
ಇವಾಗ ಸ್ವಲ್ಪ ಅವ್ನ ಕಾನ್ಸೆಪ್ಟ್ ಚೆನ್ನಾಗಿ ಮಾಡ್ತಾನೆ ಅವ್ನು ಉಪೇಂದ್ರ ಅವರು.
ಉಪೇಂದ್ರ.
ಹಾಂ, ಇಂಟ್ರೆಸ್ಟಿಂಗ್.
ಸೊ ಆ ಕಾರಣ ಸೊ UI release ಆದರೆ ಹೋಗ್ತೀರಾ ಪಕ್ಕ?
ಹಾಂ, ಹೋಗ್ತೀವಿ ಪಕ್ಕ.
UI ಒಂದು ಟೀಸರ್ ಬಿಟ್ಟಿದ್ರು, ಫುಲ್ ಸ್ಕ್ರೀನ್ ಎಲ್ಲ ಕತ್ಲೆ ಇದ್ದು ಬರೀ ಆಡಿಯೋ ಬರೋದು. ಅದು ನೋಡಿದ ತಕ್ಷಣ, ಸರಿ, ಅದನ್ನು ಕೇಳಿದ ತಕ್ಷಣ ನಿಮ್ಗೆ ಏನು ಅನ್ನಿಸ್ತು?
ಅವ್ರದ್ದು ಲೈಕ್ ಒಂದೊಂದು ಪ್ರೋಮೋಯಿಂದ ಹಿಡಿದು ಒಂದೊಂದು ಟ್ರೈಲರಿಂದ ಹಿಡಿದು ಪ್ರತಿಯೊಂದರಲ್ಲೂ ಡಿಫ್ರೆಂಟ್ ಆಗಿರುತ್ತೆ.
ಹೌದು
ಸೊ ಅದು ನೋಡಿದಾಗ ನಮ್ಗೆ ಒಂಥರ ಗೂಸ್ ಬಂಪ್ಸ್ ಮೂಮೆಂಟ್ ಥರ. ಸೊ ಆ ಪ್ರೋಮೋನೇ ಹಂಗಿದ್ರೆ ಇನ್ನು ಫಿಲಮ್ ಹೆಂಗಿರುತ್ತೆ? ಅಥವಾ ಇವಾಗ ಸೂಪರ್ ಅಂತ ಒಂದು ಫಿಲಮ್ ಅಂತ ಅವ್ರದ್ದು, ಅದು ಅವ್ರು ಲೈಕ್ ಇಂಡಿಯಾ ಹೆಂಗಿರುತ್ತೆ ಅಂತ ಲೈಕ್ 20 ಇಯರ್ಸ್ ಆಫ್ಟರ್ ಆದಮೇಲೆ ಹೆಂಗಿರುತ್ತೆ ಅಂತ ತೋರಿಸಿದ್ರು. ಸೊ ಇದರಲ್ಲಿ ಏನಿರುತ್ತೆ ಅನ್ನೋದು ನಮ್ಮ ಕ್ಯೂರಿಯಾಸಿಟಿ ಇವಾಗ.
ಸರ್, ಇದು ಉಪ್ಪಿ ಸರ್ದು ಉಪೇಂದ್ರ ಅನ್ನೋ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ ಸೆಪ್ಟೆಂಬರ್ 18ನೇ ತಾರೀಕು. ನಿಮ್ಗೆ ಆ ಫಿಲ್ಮ್ ಬಗ್ಗೆ ಏನೋ ಎಕ್ಸ್ಪೆಕ್ಟೇಷನ್ ಇದೆಯಾ? ಮತ್ತೆ ಹೋಗ್ತೀರಾ ರಿಲೀಸ್ ಆದರೆ ಏನು?
ಸರ್ ಹೋಗ್ತೀವಿ ಸರ್.
ಸರ್ ಈಗ ಇರೋ ಓಕೆ, ರೀ ರಿಲೀಸ್ ಈಗ ಟ್ರೆಂಡಿಂಗಲ್ಲಿದೆ.
ರೀ ರಿಲೀಸ್ ಆಗ್ತಾ ಇದೆ.
ಈಗ ಮೊನ್ನೆ ತಾನೇ ನೋಡಿದ್ವಿ, ದರ್ಶನ್ ಅವ್ರದ್ದು ಕರಿಯರ್ ರಿಲೀಸ್ ಆಯಿತು, ಮೊನ್ನೆ ಎಲ್ಲ ಪುನೀತ್ ರಾಜ್ಕುಮಾರ್ ಅಪ್ಪು ಅವ್ರದ್ದು ಮೂವಿ ರಿಲೀಸ್ ಆಯಿತು. ಸೊ ಉಪೇಂದ್ರ ಯಾವಾಗ ಆ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ, ಸೊ ಆ ಫ್ಯಾನ್ಸ್ ಈಗಲೂ ಹಾಗೆ ಇದ್ದಾರೆ. ನಾವು ಅವ್ರ ಫ್ಯಾನ್ಸೇ, ನಾವು ಆ ಮೂವಿನ ನೋಡೇ ನೋಡ್ತೀವಿ. ಆ ಉಪೇಂದ್ರ ಹೆಂಗೆ ಬಂತು ಅದ್ರ ಡಬಲ್ ಎಸ್ ಈಗಲೂ ಕ್ರೇಜ್ ಇದೆ, ಅದೇ ಥರ ಮೂವಿನೂ ಹಾಗೆ ಹಿಟ್ ಆಗುತ್ತೆ ಮತ್ತು ರೀ ರಿಲೀಸಲ್ಲಿ.
ನೀವು ನೋಡಿ, 25 ಇಯರ್ಸ್ ಆದಮೇಲೆ ಏನು ನಡೀತಾ ಇದೆ, ಅವ್ರು 25 ಇಯರ್ಸ್ ಬ್ಯಾಕೇಜ್ ಮಾಡಿ ತೋರಿಸಿದ್ದಾರೆ. ನೀವು ಅದನ್ನ ಇವತ್ತು ನೋಡಿದ್ರು ಆ ಕಂಟೆಂಟ್ ಇವತ್ತು ಥರನೇ ಇರುತ್ತೆ, ಅದು ನಿಮ್ಗೆ ಹೊಸ ಕಂಟೆಂಟ್ ಥರ ಇರೋದಿಲ್ಲ. ಅದಕ್ಕೆ ಉಪೇಂದ್ರ ಅನ್ನೋದು.
ರಿಲೀಸ್ ಡೇಟ್ ಆಲ್ರೆಡಿ ಎರಡನೇ ಸರ್ತಿ ಅಥವಾ ಮೂರನೇ ಸರ್ತಿ ಕೊಟ್ಟಿದ್ದಾಯ್ತು.
ಹಾಂ,
ಮೂರನೇ ಉಪೇಂದ್ರ ಮತ್ತೆ ರೀ ರಿಲೀಸ್ ಮಾಡಿದೆ, ಅದನ್ನೇ ರಿಲೀಸ್ ಮಾಡ್ಬೋದು, ಉಪ್ಪಿ ತ್ರೀನೇ ರಿಲೀಸ್ ಮಾಡ್ಬೋದು,
ಸೊ ಸಡನ್ನಾಗಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನೋದು ಏನಿರ್ಬೋದು ಅನ್ಸುತ್ತೆ ಸರ್?
ಇರ್ಬೋದು, ಹೇಳೋಕ್ಕಾಗಲ್ಲ.
UI ಕತೆ ಏನಿರ್ಬೋದು ಅನ್ಸುತ್ತೆ?
ಐಡಿಯಾನೇ ಇಲ್ಲ, ಐಡಿಯಾನೇ ಇಲ್ಲ.
ಐಡಿಯಾನೇ ಏನೋ ಇರುತ್ತೆ, ಏನಿರುತ್ತೆ, ಆದರೆ ಏನಿರುತ್ತೆ ಅಂತ ಗೊತ್ತಿಲ್ಲ.
ಬಟ್ ಏನೋ ಇರುತ್ತೆ, ಏನೋ ಇರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ನಾವು ಹಿಂಗೆ ಹಿಂಗೆ ಅನ್ಕೊಂಡು ಹೋಗ್ತೀವಿ ಅಷ್ಟೇ. ಇಲ್ಲ ನಾವು ನಾಮ ಇಟ್ಕೊಂಡು ಹೋಗ್ಬೇಕು ಒಳಗಡೆ. ನಮ್ಗೆ ಅವ್ರು ನಾಮ ಇಟ್ಟು ಕಳಿಸ್ತಾರ, ಇಲ್ಲ ನಾವು ಅವ್ರಿಗೆ ನಾಮ ಇಟ್ಟು ಬರ್ತೀವ ಗೊತ್ತಿಲ್ಲ.